ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಬೇಕಾದ ಪುಸ್ತಕಗಳು. ಅಂದರೆ ಗೌರ್ಮೆಂಟ್ ಅವರು ಕಾಲ್ ಮಾಡಿದಾಗ, ಸೊ ಯಾವುದಾದ್ರೂ ಎಕ್ಸಾಮ್ ಕಾಲ್ ಮಾಡಿದಾಗ ರೆಫರೆನ್ಸ್ ಬುಕ್ಕಾಗಿ ಕೆಲವೊಂದು ಲಿಸ್ಟ್ ಕೊಟ್ಟಿರ್ತಾರೆ. ಅದೇ ರೀತಿ ಓಕೆ, ರೆಫರೆನ್ಸ್ ಬುಕ್ಕಾಗಿ ಇದನ್ನೇ ಓದಬೇಕು ಅಂತ ಹೇಳಿ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ ಇರುತ್ತೆ. ಸೊ ಆ ರೆಫರೆನ್ಸ್ ಬುಕ್ಕನ್ನು ನಾನಿಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸೊ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಎಲ್ಲ ನೋಟಿಫಿಕೇಷನು ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಹಾಗಾಗಿ ಮೊದಲನೇದಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಸಬ್ಸ್ಕ್ರೈಬ್ ಆಗಬೇಕು. ಇನ್ನು ನೋಡಿ, ಇತಿಹಾಸಕ್ಕೆ ಬಂದರೆ ನಿಮಗೆ 6 to 12 ಏನಿದೆನೋ ಅದು ನಿಮಗೆ DSRTC ಪುಸ್ತಕಗಳು ಸಿಗುತ್ತೆ. ಸೊ ಅದನ್ನು ನೀವು ಕವರ್ ಮಾಡಿಕೊಂಡು ಓದ್ಬೋದು ಅಥವಾ ನೋಟ್ಸ್ ಮಾಡ್ಕೊಬೋದು. ಇಲ್ಲ ಅದಕ್ಕೂ ಆಗಲ್ಲ ಅಂತ ಹೇಳಿದ್ರೆ ಮಂಜುನಾಥ್ ಸರ್ ಅವ್ರದ್ದು ಬುಕ್ ಇದೆ. ಸೊ ಅದನ್ನು ಕೂಡ ನೀವು ಬುಕ್ಸ್ನ ತೊಗೊಂಡು ಬೈ ಮಾಡ್ಬೋದು. ಆ ಬುಕ್ಸು ಕೂಡ ಅವೈಲೇಬಲ್ ಇದೆ, ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ಆ ನಂಬರ್ಗೆ ಕಾಲ್ ಮಾಡಿ 9620723169, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು 6 to 12th NCERT books ಬೇಕು ಅಂದರೆ ನೀವು NCERT books ಇಂಗ್ಲೀಷಲ್ಲಿ ಇರುತ್ತೆ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಓದ್ತೀರಾ ಅಂದರೆ ವೆಲ್ ಆ್ಯಂಡ್ ಗುಡ್. ಇಲ್ಲ ಅಥವಾ ಇಲ್ಲ ಅಂದರೆ ಸೊ NCERT books ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಸಮಗ್ರ ಭಾರತದ ಇತಿಹಾಸ ಅಂತ ಬಂದರೆ ನೀವು KNA ಅವ್ರದ್ದು ಬುಕ್ ಓದಬೇಕು. ಇನ್ನು ಇತಿಹಾಸಕ್ಕೆ ಇದಿಷ್ಟು ಆಯಿತು. ಇನ್ನು ಭೂಗೋಳಶಾಸ್ತ್ರ ಅಂತ ಬಂದರೆ 6 to 12 ಏನಿದೆನೋ DSRTC ಬುಕ್ಕನ್ನು ನೋಟ್ಸ್ ಮಾಡ್ಕೋಬೇಕು. ಮತ್ತು 6 to 12 ತರಗತಿ NCERT books ಏನಿದೆನೋ ಅದನ್ನು ನೀವು ನೋಟ್ಸ್ ಮಾಡ್ಕೊಂಡು ಓದೋಕ್ಕೆ ಪ್ರಯತ್ನ ಪಡಿ. ಇನ್ನು ಅದು ಬಿಟ್ಟರೆ ಕರ್ನಾಟಕ ಪ್ರಾದೇಶಿಕ ಭೂಗೋಳಶಾಸ್ತ್ರ ರಂಗನಾಥ್ ಅವ್ರದ್ದು, ಇನ್ನು ಭಾರತದ ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ ರಂಗನಾಥ್ ಅವ್ರದ್ದು, ಪ್ರಾಕೃತಿಕ ಮತ್ತು ಪ್ರಪಂಚದ ಭೂಗೋಳಶಾಸ್ತ್ರ ರಂಗನಾಥ್ ಸರ್ ಅವ್ರದ್ದು. ಇದಿಷ್ಟನ್ನು ಕೂಡ ನೀವು ಬುಕ್ ಸಿಗಲಿಲ್ಲ ಅಂದರೆ ಈ ಮೂರು, ಓಕೆ, ಈ ಮೂರು ಬುಕ್ಸನ್ನು ನೀವು ಕವರ್ ಮಾಡಿ. ಸೊ ಆವಾಗ ನಿಮಗೆ ಭೂಗೋಳಶಾಸ್ತ್ರ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ. ಇನ್ನು ಸಂವಿಧಾನಕ್ಕೆ ಬಂದರೆ 6 to 12 ಏನಿದೆನೋ, ಸಂವಿಧಾನಕ್ಕೆ ಬಂದರೆ 6 to 12 ಏನಿದೆನೋ ಆ ಸಂವಿಧಾನ ಬುಕ್ಸನ್ನು ಓದಿ. ಇನ್ನು 6 to 12 NCERT books ಏನಿದೆನೋ ಆ NCERT ಬುಕ್ಸನ್ನು ನೀವು ಓದ್ಬೋದು. ಇನ್ನು ಭಾರತದ ಸಂವಿಧಾನ, ಓಕೆ, ಭಾರತದ ಸಂವಿಧಾನಕ್ಕೆ PS Gangadhar ಅವ್ರ ಬುಕ್ಕನ್ನು ನೀವು ಒಂದು ಸಲ ಓದಿ ಮುಗಿಸಿಟ್ಬಿಟ್ರೆ ಇನ್ನು ರಿವಿಷನ್ ಪಾರ್ಟ್ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ಅದು ಬುಕ್ಸನ್ನು ಒಂದು ಸಲ ಬೈ ಮಾಡಿ ನೀವು ಓದಿ ಮುಗಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ, ಓಕೆನಾ. ನೀವು ನೋಟ್ಸ್ ಕೂಡ ಮಾಡ್ಕೋಬೋದು. ಇಲ್ಲ PS Gangadhar ಅವ್ರದ್ದೇ ಬುಕ್ ತೊಗೊಂಡು ನೀವು ಮೇನ್ ಮೇನ್ ಪಾಯಿಂಟ್ಸನ್ನು, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಟ್ಸ್ ಮಾಡ್ತಾ ಹೋಗಬೇಕು. ಓಕೆ, ಸ್ಮಾರ್ಟ್ ವರ್ಕ್ ಇಂಪಾರ್ಟೆಂಟು. ನೀವು ಹೆಂಗೆ ಓದ್ತೀರಾ ಅನ್ನೋದಕ್ಕಿಂತ ಎಷ್ಟು ಓದ್ತೀರಾ, ಯಾವ್ದು ಇಂಪಾರ್ಟೆಂಟು ಎತ್ತ, ನೀವು ದಿನಾಗ್ಲೆಲ್ಲ ಕುತ್ಕೊಂಡು ಓದೋದ್ಕಿಂತ ಸ್ಮಾರ್ಟ್ ವರ್ಕು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಕೆಲವೊಂದು ಸಲ ಅಲ್ವಾ. ಸೊ ಹಾರ್ಡ್ ವರ್ಕು ಕೂಡ ಇಂಪಾರ್ಟೆಂಟು, ಬಟ್ ಸ್ಮಾರ್ಟ್ ವರ್ಕು ಕೂಡ ತುಂಬಾ ಇಂಪಾರ್ಟೆಂಟ್. ಓಕೆ, ಎಷ್ಟು ಓದ್ತೀರಾ ಅನ್ನೋದು ಮೇನಲ್ಲ, ಹೆಂಗೆ ಓದ್ತೀರಾ ಅನ್ನೋದು ಮೇನು. ಓಕೆ, ಸಂವಿಧಾನ ಆಯಿತು. ಇನ್ನು ಅರ್ಥಶಾಸ್ತ್ರಕ್ಕೆ ಬಂದರೆ 6 to 12 ಅರ್ಥಶಾಸ್ತ್ರ ನೋಟ್ಸ್ ಮಾಡ್ಕೋಬೇಕು ನೀವು. ಇನ್ನು 6 to 12 NCERT ಬುಕ್ಸಿಂದ ನೋಟ್ಸ್ ಮಾಡ್ಕೊಳ್ಳಿ. ಇನ್ನು ಭಾರತದ ಆರ್ಥಿಕ ವ್ಯವಸ್ಥೆ HRK ಏನಿದೆನೋ ಆ HRKಗೆ ಸಂಬಂಧಪಟ್ಟಿರೋ ಹಾಗೆ ಸೊ HRK books ಕೂಡ ಅವೈಲೇಬಲ್ ಇದೆ. ಆ ಒಂದು ಬುಕ್ಕನ್ನು ಓದಿದರೆ ನಿಮಗೆ ಈ ಎರಡು ಟಾಪಿಕ್ಕು ಕವರ್ ಆಗ್ತವೆ ಅಂತಲೇ ಹೇಳ್ಬೋದು. ಇನ್ನು ಸಾಮಾನ್ಯ ಜ್ಞಾನಕ್ಕೆ ಬಂದರೆ, ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಬಂದರೆ 6 to 12 ಏನಿದೆನೋ ವಿಜ್ಞಾನ ನೋಟ್ಸು, ಅದನ್ನು ನೀವು ನೋಟ್ಸ್ ಮಾಡ್ಕೊಳ್ಳಿ. ಸೊ ಅದಿಲ್ಲಪ್ಪ ನನ್ನ ಹತ್ರ ಅಂದರೆ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ KM Suresh ಅವ್ರದ್ದು ಬುಕ್ ಇದೆ. ಇನ್ನು ನಿತ್ಯ ಜೀವನದಲ್ಲಿ ವಿಜ್ಞಾನ, ಓಕೆ, ಅದಕ್ಕೂ ಕೂಡ KM Suresh ಅವ್ರದ್ದು ಬುಕ್ ಇದೆ. ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇನ್ನು ಮಾನಸಿಕ ಸಾಮರ್ಥ್ಯಕ್ಕೆ ಬಂದರೆ ಇಲ್ಲಿ ಚಾಣಕ್ಯ ಕರಿಯರ್ ಅಕಾಡೆಮಿ ಅನಿಲ್ ಅವ್ರದ್ದು ನೋಟ್ಸ್ ಇದೆ. ಸೊ ಅದು ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಗುರುರಾಜ್ ಬುಲ್ಬುಲೆ ಮತ್ತು ಅಂಜನಪ್ಪ ಮಾನಸಿಕ ಸಾಮರ್ಥ್ಯ ತುಂಬ ಚೆನ್ನಾಗಿದೆ. ಅಂಜನಪ್ಪ ಬುಕ್ಕು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನಿಂಗಪ್ಪ ಅಂತ ಒಂದು ಬುಕ್ ಇದೆ, ಆ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ. ಓಕೆ, ಅದು ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇನ್ನು ಪ್ರಚಲಿತ ಘಟನೆಗಳಿಗೆ ಬಂದರೆ ಇದಿಷ್ಟು ಕೂಡ ಕವರ್ ಆಗಿರುತ್ತೆ. ಮ್ಯಾಗ್ಝಿನ್ಸ್ ತೊಗೊಂಡು ಓದ್ಬೋದು ಅಥವಾ ದಿನ ಡೈಲಿ ಪೇಪರ್ ಓದ್ತಾ ಹೋಗಿ. ಸೊ ಯಾವ್ದ್ಯಾವ್ದು ಸಿಗುತ್ತೋ ನಿಮಗೆ ಜನರಲ್ ನಾಲೆಡ್ಜಿಗೆ ಸಂಬಂಧಪಟ್ಟಿರೋ ಹಾಗೆ ಕೆಲವೊಂದು ಬುಕ್ಸುಗಳು ಸಿಗುತ್ತೆ. ಸೊ ಅದನ್ನು ಕೂಡ ಓದ್ತಾ ಹೋಗಿ. ಅಥವಾ ಕೆಲವೊಂದು ವೆಬ್ಸೈಟಲ್ಲಿ GKಗೆ ಸಂಬಂಧಪಟ್ಟಿರೋ ಹಾಗೆ ಡೈಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ, ಅಲ್ಲೂ ಕೂಡ ಓದ್ಬೋದು. ಇನ್ನು ಇದು ಸಾಮಾನ್ಯ ಪ್ರಚಲಿತ ಘಟನೆಗಳಿಗೆ ಆಯಿತು. ಇನ್ನು ಸಾಮಾನ್ಯ ಜ್ಞಾನ ಅಂತ ಬಂದರೆ ಪೊಲೀಸರಿಗಾದರೆ KM Suresh ಅವರು, ಇನ್ನು PSIಗೂ ಕೂಡ KM Suresh ಅವ್ರದ್ದು ಬುಕ್ ಹೆಲ್ಪ್ ಆಗುತ್ತೆ. FDSTಗೂ KM Suresh ಅವ್ರದ್ದೇ ಇದೆ. ಇನ್ನು ವಿನೋದ್ ಕುಡ್ಕೋಳ್, ಓಕೆ, KASಗೆ, ಇನ್ನು IASಗೂ ಕೂಡ ಜೀನಿಯಸ್ IASಗೂ ವಿನೋದ್ ಕುಡ್ಕೋಳ್ ಅವ್ರದ್ದು ಬುಕ್ ಇದೆ. ಸೊ ಇದಿಷ್ಟು ಕೂಡ ಸಾಮಾನ್ಯ ಜ್ಞಾನಕ್ಕೆ. ಇನ್ನು ಲೂಸೆಂಟ್ಸ್ GK book ಇಂಗ್ಲೀಷಲ್ಲಿದೆ. ಸೊ ಅದು ಕೂಡ GKಗೆ ಇಂಗ್ಲೀಷ್ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಕಂಪ್ಯೂಟರ್ಗೆ ಬಂದುಬಿಟ್ರೆ ಗುರುರಾಜ್ ಬುಲ್ಬುಲೆ ಅವ್ರದ್ದು ಕಂಪ್ಯೂಟರ್ ಬೆಸ್ಟ್ ಬುಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಕಂಪ್ಯೂಟರ್ ಅವ್ರದ್ದು ಬುಕ್ಕು. ಸೊ ಇದಿಷ್ಟು ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ಯಾವ ನಂಬರು ಅಂದರೆ 9620723169. ಓಕೆ, 69 ಈ ನಂಬರ್ಗೆ ಕಾಲ್ ಮಾಡಿ. ಸೊ ಈ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಓಕೆನಾ? ಅದೇ ರೀತಿ ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ. ಅಪ್ ಟು 10th ಹಿಡಿದು, ಓಕೆ, PUವರೆಗೂ, ಓಕೆ, IAS KASವರೆಗೂ ಅವೈಲೇಬಲ್ ಇರುತ್ತೆ. ಓಕೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆಲ್ಲ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ. Thanks for watching. Bye, take care.